ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಾನು ನಮ್ಮ ಫ್ರೆಂಡ್ಸ್ ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ವರಮಹಾಲಕ್ಷ್ಮಿ shopping ಅಂತ ಹೊರಟಿದೀವಿ. ಏನೇನೆಲ್ಲ ಸಿಗುತ್ತೆ, ನಾವ್ ಇವತ್ತು ಏನೇನೆಲ್ಲ ಶಾಪ್ ಮಾಡ್ತೀವಿ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನಾವು ಮೊದಲು ಬಂದಿದ್ದೆ ವಂದನಾ ಆರ್ಟ್ ಅಂಡ್ ಕ್ರಾಫ್ಟ್ಗೆ. ಇಲ್ಲಿ germansilver item ತುಂಬಾನೇ ಚೆನ್ನಾಗಿ ಸಿಗುತ್ತೆ. ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೀವು ಕೂಡ ನೋಡಿ, ನಿಮ್ಗೆ ಕೂಡ ಯೂಸ್ ಆಗುತ್ತೆ. ವರಮಹಾಲಕ್ಷ್ಮಿ ಟೈಮಲ್ಲಿ ನೀವು ಕೂಡ ಶಾಪ್ ಮಾಡ್ಬೋದು.
ಇದು ಮಾಡ್ಬೋದು ಮೇಡಮ್, ಮಾಡ್ಬೋದು. ನಿಮಗೆ ಯಾವ್ದು ಓಕೆ ನೋಡಿ, ಅಲ್ಲಿ ಸರ್ ಹತ್ರ ಚೆಕ್ ಮಾಡಿಸ್ಬಿಟ್ಟು ಎಲ್ಲ ಕೊಡ್ತೀವಿ ನಿಮಗೆ.
ಎಷ್ಟಾಗುತ್ತೆ ಇದು?
ಯಾವ್ದನ್ನ? ಇದು 8,850 ಆಗುತ್ತೆ ನಿಮಗೆ. ವಾಷಬಲ್ 8,850 ಆಗುತ್ತೆ ನಿಮಗೆ. ಇದು ವಾಷಬಲ್ ಎಲ್ಲ ಇರುತ್ತೆ. ಸೋಪು, ಸಬೀನಾ, ವಿಮೋ ಲಿಕ್ವಿಡ್.
ಇದಕ್ಕಿಂತ ಚಿಕ್ಕ ಸೈಜ್ ತೋರಿಸಿ.
ಚಿಕ್ಕ ಸೈಜ್ ಬೇಕಾ? ಬ್ಲ್ಯಾಕ್ ಆಗುತ್ತೆ ಅಂತಲ್ಲ ಮೇಡಮ್ ನಿಮ್ಗಿರೋದು. ಈಗ ನಮ್ ಡೈಲಿ ಯೂಸ್ ಮಾಡೋ ದೀಪನೇ ತೋರಿಸ್ತೀವಿ ನಿಮಗೆ. ಅದನ್ನ ಹೆಂಗ ಯೂಸ್ ಮಾಡಿ ಹೇಗೆ ಇರುತ್ತೆ, ತೊಳೆದ್ರೆ ಹೇಗೆ ಹೆಂಗಿರುತ್ತೆ ಅಂತ ತೋರಿಸ್ತೀವಿ ನಿಮಗೆ. ಲೈಫ್ ಟೈಮ್ ಸಿಲ್ವರ್ ಹಳೆದಾರು ಯಾವ ಥರ ಇರುತ್ತೆ ಐಟಮ್ ಆ ಥರ ಇರುತ್ತೆ. ವಾಷಬಲ್ ಅಲ್ಲಿ ಇರುತ್ತೆ. ಸೋಪು, ಸಬೀನಾ, ವಿಮೋ ಲಿಕ್ವಿಡ್ ಯಾವ ಥರ ವಾಶ್ ಮಾಡಿ ನಿಮಗೆ ರಫ್ ಯೂಸ್ ಮಾಡೋಷ್ಟು ಐಟಮ್ ಚೆನ್ನಾಗಿರುತ್ತೆ.
ಗ್ರಾಮ್ ಹೆಂಗೆ ಮೇಡಮ್ ಇದು? ಪೀಸ್ ಲೆಕ್ಕನಾ?
ಗ್ರಾಮ್ನ ಪೀಸ್ಗೆ ಕನ್ವರ್ಟ್ ಮಾಡಿರ್ತೀವಿ ಮೇಡಮ್. ನಿಮಗೆ 4 ರೂಪಾಯಿ 50 ಪೈಸೆಯಿಂದ 7 ರೂಪಾಯಿ ಗಂಟೆ ಸ್ಟಾರ್ಟ್ ಆಗುತ್ತೆ ಮೇಡಮ್. ನಿಮ್ಗೆ ಇನ್ನೊಂದು ಆಪ್ಷನ್ ಐತೆ, ಅದು 3 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದು ಹಿತ್ತಳೆ ಮೇಲೆ ಪ್ಲೇಟಿಂಗ್ ಮಾಡಿರ್ತಾರೆ. ಇದು ಸಿಲ್ವರ್ ಯಾವ ಥರ ಇರುತ್ತೆ ಐಟಮ್ ನಿಮ್ಗೆ ಹಳೆದಾರು ಆ ಥರ ಐಟಮ್ ಇರುತ್ತೆ.
ವೈಟ್ ಮೆಟಲ್
ವಾಶ್ ಮಾಡ್ತಾ ವಾಶ್ ಮಾಡ್ತಾ ಅದು ಹಿತ್ತಳೆ ಕಲರ್ ಆಗುತ್ತೆ.
ಹಾಂ ಹಾಂ
ನಿಮ್ಗೆ ಆಪ್ಷನ್ ತೋರಿಸ್ತೀನಿ ಮೇಡಮ್.
ಹೇಳು. ಹಾಂ ಹಾಂ ಯೂಟ್ಯೂಬ್.
ಬೇಡವಾ? ಈಗ ಈ ತರ ದೀಪ ಹಚ್ಚಿ ಈ ತರ ಬ್ಲ್ಯಾಕ್ ಆಗೈತಲ್ವಾ, ಏನು ಆಗ್ತಿಲ್ಲ, ಬರೀ ಸರ್ಫ್ ಅಂತ ಹಾಕ್ತಿದೀವಿ. ಚೆನ್ನಾಗಿ ನಗ್ಸಿ ಎಷ್ಟು ನಮ್ಗೆ ಚೆನ್ನಾಗಿ ತೊಳಿತೀವಿ ಮೇಡಮ್, ಅಷ್ಟು ಐಟಮ್ ಕಲರ್ ಅನ್ನುತ್ತೆ. ನೋಡಿ, ನಿಮ್ಮ ಮುಂದೆ ಏನು ಹಾಕಿಲ್ಲ, ಬರೀ ಸರ್ಫ್ ಪೌಡರ್ ಹಾಕಿದ್ದೇವೆ ಅಷ್ಟೇ. ಎಲ್ಲ ಐಟಮ್ ಸಿಗುತ್ತೆ ಮೇಡಮ್. ರಿಟರ್ನ್ ಗಿಫ್ಟು, ಮಾಮೂಲಿ ಏನೇನು ಐಟಮ್ ಬೇಕು, ಪೂಜಾ ಐಟಮ್ಗಳು, ರಿಟರ್ನ್ ಗಿಫ್ಟ್. ನಿಮ್ಗೆ ಯೂಸ್ ಮಾತ್ರ ಸೇಮ್ ಈ ಥರನೇ ಆಗುತ್ತೆ ಮೇಡಮ್. ನಾನು 4 ವರ್ಷ 5 ವರ್ಷದಿಂದ ಯೂಸ್ ಮಾಡ್ತಿರೋದು. ಯೂಸ್ ಮಾಡ್ತಾ ನಿಮ್ಗೆ ಹಿತ್ತಳೆ ಮೇಲೆ ಪ್ಲೇಟಿಂಗ್ ಮಾಡೋದು ಬೇರೆ, ನಿಮ್ಗೆ ಹಿತ್ತಳೆ ಕಲರ್ ಆಗುತ್ತೆ. ಇದು germansilver, ನಿಮ್ಗೆ ಸಿಲ್ವರ್ ಯಾವ ಥರ ಇರುತ್ತೆ ಐಟಮ್ ಆ ಥರನೇ ಇರುತ್ತೆ, ವಾಷಬಲ್ ಎಲ್ಲ ಇರುತ್ತೆ.
ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು ಅಂತ. ನಾವು ಬಂದಿರೋದು ಶಿವರಾಂಪೇಟ್, ಮೈಸೂರ್.
ಇಲ್ಲಿ ವಂದನಾ ಆರ್ಟ್ ಅಂಡ್ ಕ್ರಾಫ್ಟ್ ಅಂತ ಇಲ್ಲಿ ನಮ್ಗೆ ಜರ್ಮನ್ ಸಿಲ್ವರ್ ಐಟಮ್ ಆಗಿರ್ಬೋದು, ವೈಟ್ ಮೆಟಲ್ ಆಗಿರ್ಬೋದು, ತುಂಬಾ ವೆರೈಟಿ ಆಗಿ ಸಿಗುತ್ತೆ ಈ ವರಮಹಾಲಕ್ಷ್ಮಿಗೆ. ನಿಮಗೆ ಒರಿಜಿನಲ್ ಸಿಲ್ವರ್ ತಗೊಳಕ್ಕಾಗಿಲ್ಲ ಅಂತ ಅಂದ್ರೆ ನಾವು ಪ್ಯೂರ್ ಸಿಲ್ವರ್ ತುಂಬಾನೇ ರೇಟ್ ಆಗಿದೆ, ಬೆಳ್ಳಿ ಚಿನ್ನ ಎಲ್ಲ ತುಂಬಾನೇ ರೇಟ್ ಆಗಿರೋದ್ರಿಂದ ಈ ತರ ನಾವು ವೈಟ್ ಮೆಟಲ್ ಅಲ್ಲಿ ನಾವು ಕೂಡ ಸಿಲ್ವರ್ ತರನೇ ಐಟಮ್ಸ್ ನ ಯೂಸ್ ಮಾಡಿ ಪೂಜೆ ಮಾಡ್ಬೇಕು ಅಂತ ಇಷ್ಟ ಇರೋರು ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ತುಂಬಾನೇ ವೆರೈಟೀಸ್ ಸಿಗುತ್ತೆ. ಗಿಫ್ಟ್ ಐಟಮ್ಗಳು ತುಂಬಾನೇ ಸಿಗುತ್ತೆ ಇಲ್ಲಿ. ನಾನ್ ಕೂಡ ಹೋಗಿ ತುಂಬಾನೇ ಶಾಕ್ ಆಯ್ತು ನನಗೆ, ತುಂಬಾನೇ ಕಲೆಕ್ಷನ್ಸ್ ಕೂಡ ಚೆನ್ನಾಗಿತ್ತು. ನೋಡಿದ್ವಿ ನಾವು ಒಂದ್ ಸ್ವಲ್ಪ ಐಟಮ್ಸ್ ಎಲ್ಲ ನೋಡಿ ಬಂದಿದೀವಿ, ನಮ್ಮ ಮನೆಯವ್ರ ಜೊತೆ ಹೋಗಿ ತಗೊಂಬರೋಣ ಅಂತ. ಹಾಗೇನೆ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ ಬಂದ್ವಿ, ತೆಗ್ದಿಟ್ಬಿಟ್ಟು ಬಂದ್ವಿ ಒಂದ್ ಸ್ವಲ್ಪ ಐಟಮ್ಸ್ ಎಲ್ಲ. ನೋಡೋಣ ಯಾವಾಗ ಹೋಗ್ತೀವಿ ನೋಡ್ತೀವಿ, ತಗೊಂಡ್ ಬರ್ತೀವಿ ಅಂತ. ತುಂಬಾನೇ ರಶ್ ಶಾಪು, ಯಾವಾಗ್ಲೂ ಎನಿ ಟೈಮ್ ರಶ್ ಇರುತ್ತೆ. ಮತ್ತೆ ನಮಗೆ ನಾರ್ಮಲ್ ಆಗಿರ್ಬೋದು, ಸಿಲ್ವರ್ ಅಲ್ಲಿ ಆಂಟಿಕ್ ಜ್ಯುವೆಲರೀಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ ಇವ್ರ ಹತ್ರ. ನೋಡ್ತಾ ಇರ್ಬೋದು, ಇದು ಆಂಟಿಕ್ ಪೀಸ್ ಎಷ್ಟು ಚೆನ್ನಾಗಿದೆ, ಕಳಶ ಅಂತ. ಕಳಶ ಗಿಡಕ್ಕಂತೂ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ನಾವು ಮೇಂಟೈನ್ ಮಾಡ್ಬೇಕಾಗುತ್ತೆ, ಅವ್ರು ಯಾವ ತರ ಹೇಳ್ತಾರೆ ಆ ತರ ನಾವು ಸಿಲ್ವರ್ನ ಯಾವ ತರ ನಾವು ಮನೇಲಿ ನೀಟಾಗಿ ಇಟ್ಕೊಂತೀವಿ ಅದೇ ತರ ಇದನ್ನು ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಮತ್ತೆ ನಾವು ಸಿಲ್ವರ್ನ ಯಾವ ತರ ಯಾವ ಸಬೀನ ಪೌಡರ್ ಅದ್ರಲ್ಲೆಲ್ಲ ತೊಳಿತೀವಿ ಅಲ್ವಾ, ಹಾಗೇನೆ ಇದನ್ನು ವಾಶ್ ಮಾಡ್ಕೊಬಹುದು ಅಂತ ಹೇಳ್ತಾರೆ. ಇವ್ರ ಹತ್ರ ಎಲಿಫೆಂಟ್ಗಳು ಕೂಡ ತುಂಬಾನೇ ಕಲೆಕ್ಷನ್ಸ್ ಇತ್ತು. ಅಕ್ಕಪಕ್ಕ ಇಡಕ್ಕೆ, ಲಕ್ಷ್ಮಿ ಜೊತೆ ಇಡಕ್ಕಂತೂ ಸಖತ್ತೆ ಚೆನ್ನಾಗಿತ್ತು. ಅದಂತೂ ವೈಟ್ ಮೆಟಲ್ ಅಲ್ಲಿ ಕೂಡ ಇತ್ತು, ಮತ್ತೆ ಜರ್ಮನ್ ಸಿಲ್ವರ್ ಅಲ್ಲಿ ಕೂಡ ಇತ್ತು. ವೆರೈಟಿ ಆಫ್ ಸೈಜಸ್ ಸಿಕ್ತಿತ್ತು. ಸ್ಮಾಲ್ ಸೈಜ್ ಇಂದ ನಮಗೆ ಬಿಗ್ ಸೈಜ್ ವರೆಗೂ ಸಿಕ್ತಿತ್ತು. ಮತ್ತೆ ಗಣೇಶ ಐಡಲ್ ಇಂದ ಹಿಡಿದು ಪ್ರತಿಯೊಂದು ವೆಂಕಟರಮಣ ಐಡಲ್ ಆಗಿರ್ಬೋದು, ಪ್ರತಿಯೊಂದು ಐಡಲ್ಗಳು ಸಿಕ್ತಿತ್ತು. ಕುಂಕುಮದ ಬಟ್ಲಂತೂ ತುಂಬಾ ವೆರೈಟೀಸ್ ಇತ್ತು. 2 ಪೀಸ್ ಇರೋದ್ ಬರುತ್ತಲ್ಲ ನಾರ್ಮಲ್, ಆ ತರದ್ ಇರ್ಬೋದು, 3 ತರ ಬಂದ್ಬಿಟ್ಟು ಕಂಬ ಬರುತ್ತಲ್ಲ ಆ ತರದ್ ಇರ್ಬೋದು. ತುಂಬಾ ಕಲೆಕ್ಷನ್ಸ್ ಇತ್ತು. ಒಂದ್ಸರಿ ಹೋಗಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನೀವು ಕೂಡ ಶಾಪ್ ಮಾಡಬಾರ್ದು ಅನ್ಕೊಂಡಿರೋರು ಕೂಡ ಮಾಡ್ಬೇಕು ಅಂತ ಅನ್ಸ್ಬಿಡುತ್ತೆ ಅಲ್ಲಿ ಹೋದ್ಮೇಲೆ. ನಿಜವಾಗ್ಲೂ ನನಗೂ ಕೂಡ ಹಾಗೆ ಅನ್ನಿಸ್ತು. ಅಲ್ಲಿನ ಸ್ಟಾಫ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬಾ ಚೆನ್ನಾಗಿ ಎಲ್ಲಾನು ತೋರಿಸ್ಕೊಡ್ತಾರೆ, ಸ್ವಲ್ಪನೂ ಬೇಜಾರ್ ಮಾಡ್ಕೊಳ್ಳಲ್ಲ. ಎಷ್ಟೇ ನಾವು ತೆಗಸ್ಬಿಟ್ಟು ನೋಡಿದ್ರು ಕೂಡ ಅಷ್ಟು ಖುಷಿಯಾಗಿ ಕೊಡ್ತಾರೆ. ಇವಾಗ ಮಾತಾಡ್ಸಿದ್ರಲ್ವಾ ಆ ಹುಡುಗಿ ಅಂತೂ ನನಗಂತೂ ಸಖತ್ ಇಷ್ಟ ಆಯ್ತು. ಅವರು ಮಾತಾಡೋ ರೀತಿನೇ ತುಂಬಾ ಚೆನ್ನಾಗಿದೆ, ಮತ್ತೆ ಅಟ್ರಾಕ್ಟ್ ಮಾಡ್ತಾರೆ. ಆ ತರ ಕಸ್ಟಮರ್ಸ್ ನ ಅಟ್ರಾಕ್ಟ್ ಮಾಡ್ಬೇಕು. ಈ ತರ ನೋಡ್ತಾ ಇರ್ಬೋದು. ಈಗ ಮನೆಗಳಿಗೆಲ್ಲ ಫ್ಯಾನ್ಸಿಯಾಗಿ ಡೆಕೋರೇಟ್ ಮಾಡ್ತಾರಲ್ವಾ ನಾವು, ಈ ತರ ಎಲ್ಲ ತುಂಬಾನೇ ಚೆನ್ನಾಗಿರೋ ಐಟಮ್ಸ್ ಇತ್ತು. ಬಾಗಿಲು ತೋರಣ ಆಗಿರ್ಬೋದು, ಜರ್ಮನ್ ಸಿಲ್ವರ್ ಅಲ್ಲೂ ಇತ್ತು, ವೈಟ್ ಮೆಟಲ್ ಅಲ್ಲೂ ಇತ್ತು. ಪ್ರತಿಯೊಂದು ಕೂಡ ನಾನು ಇದ್ರಲ್ಲಿ ತೋರ್ಸಕ್ಕೆ ಟ್ರೈ ಮಾಡಿದೀನಿ. ಆದ್ರೆ ಶಾಪ್ ಕೂಡ ರಶ್ ಇರುತ್ತಲ್ವಾ, ಒಂದೊಂದೇ ಐಟಮ್ ನ ನಾನು ಯಾವಾಗಾದ್ರು ಇನ್ನೊಂದ್ಸರಿ ವಿಡಿಯೋ ಮಾಡ್ಕೊಳ್ಳೋಕೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ. ಯಾವಾಗಾದ್ರೂ ಫ್ರೀ ಇದ್ದಾಗ ಹೋಗ್ಬಿಟ್ಟು ಅವ್ರ ಹತ್ರ ಏನೇನೆಲ್ಲ ಇದೆ, ಯಾವ್ಯಾವ ತರ ಎಲ್ಲ ಸಿಗುತ್ತೆ ಅನ್ನೋದನ್ನ ನಾನು ಪ್ರತಿಯೊಂದು ವಸ್ತುನು ಕೂಡ ನಾನು ನಿಮ್ ಜೊತೆ ವಿಡಿಯೋಸ್ನ ಮಾಡ್ಕೊಂಡು ನಾನು ಇವಾಗ ಮೇಲ್ಮೇಲೇನೆ ತೋರಿಸ್ತಾ ಇದ್ದೀನಿ. ಯಾವ್ಯಾವ ತರ ಇದೆ, ಎಷ್ಟೊಂದು ಕಲೆಕ್ಷನ್ಸ್ ಇದೆ ಇವ್ರ ಹತ್ರ ಅನ್ನೋದನ್ನ ನಾನು ನಿಮ್ ಜೊತೆ ಹಾಗೇನೆ ಶೇರ್ ಮಾಡ್ಕೊಂತಾ ಇದ್ದೀನಿ. ನಾವೊಂದೆರಡು ದೀಪಗಳನ್ನ ನೋಡಿದ್ವಿ, ನನಗೆ ಕೂಡ ಇಷ್ಟ ಆಯ್ತು. ಯಾಕಂದ್ರೆ ನನ್ನ ಹತ್ರ ಅಷ್ಟೊಂದು ದೀಪಗಳು ಇಲ್ಲ. ಬೆಳ್ಳಿದಿದೆ, ಸ್ವಲ್ಪ ಚಿಕ್ಕ ಚಿಕ್ಕದಿದೆ, ಒಂದ್ ನಾಲ್ಕೈದಷ್ಟೇ.
ಇಷ್ಟೊಂದು ದೊಡ್ಡದೆಲ್ಲ ಇಲ್ಲ. ಮತ್ತೆ ಸಿಲ್ವರ್ ಅಲ್ಲಿ ಇಷ್ಟು ದೊಡ್ಡದೆಲ್ಲ ತಗೊಳಕ್ ಆಗಲ್ಲ ಇವಾಗ, ತುಂಬಾನೇ ರೇಟ್ ಆಗ್ಬಿಟ್ಟಿದೆ. 80,000 ಇತ್ತು ಹೋದ ವರ್ಷ ಕೆಜಿ, ಇವಾಗ 1,16,000. ನಾನು ಹೋಗಿದ್ದೆ ಶಾಪಿಗೆ ಹೋಗಿದ್ದೆ ವಿಚಾರಿಸೋಣ ಅಂತ, ಸ್ವಲ್ಪ ತಗೊಬೇಕು ಅಂತ ಅನ್ನಿಸ್ತು.
ನಮ್ದು ಒಂದೈತೆ, ಇವ್ರದ್ದು ಒಂದೈತೆ, ಎರಡೆರಡು ಮಾಡ್ತಾ ಇದೀವಿ.
ಆದ್ರೆ ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡ್ಬೇಕಾ ಅನ್ಸುತ್ತೆ ಒಂದೊಂದ್ಸರಿ, ಯಾಕಂದ್ರೆ ಅಷ್ಟೊಂದ್ ಪ್ರೈಸ್ ಆಗ್ಬಿಟ್ಟಿದ್ಯಲ್ಲ, ಅದೇ ತರ ಇದನ್ನೇ ತಗೊಂಡ್ ಇಟ್ಕೊಂಬೋದಲ್ಲ ಅಂತ ಇನ್ನೊಂದೊಂದ್ಸರಿ ಏನೋ ಕೂಡ ಅನ್ಸುತ್ತೆ.
ಇವೆಲ್ಲ ನೋಡಿ ಚೆನ್ನಾಗಿದೆ. ಇವೆಲ್ಲ ನಿಮ್ಗೆ ಇದು 385 ಆಗುತ್ತೆ, ಇದು 330 ಆಗುತ್ತೆ.
ನೋಡೋಣ ದೇವ್ರು ಹೇಗೆ ಪೂಜೆ ಮಾಡಕ್ಕೆ ಅವಕಾಶ ಮಾಡ್ಕೊಡ್ತಾರೆ, ಆ ತರ ಅವಕಾಶ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಅನ್ಕೊಂಡಿದೀನಿ.
ಇದು ನಿಮ್ಗೆ ಜರ್ಮನ್ ಸಿಲ್ವರ್ ಮೇಲೆ ಆಂಟಿಕ್ ಆಗಿರುತ್ತೆ. ಇದು 3050 ರೂಪಾಯಿ ಆಗುತ್ತೆ.
ನನಗಂತೂ ವರಮಹಾಲಕ್ಷ್ಮಿ ಸೆಲೆಬ್ರೇಟ್ ಮಾಡಕ್ಕೆ ಅಂತ ಸಖತ್ ಇಷ್ಟ. ನಾವು ಚಿಕ್ಕದ್ರಿಂದಾನು ನೋಡ್ಕೊಂಡ್ ಬಂದಿರೋದ್ರಿಂದ ಏನೋ ಒಂಥರ ಗೊತ್ತಿಲ್ಲ,
ಸ್ಟಾರ್ಟಿಂಗ್ ಏನ್ ಪ್ರೈಸ್ ಮೇಡಮ್ ನಿಮ್ಮ ಹತ್ರ?
ಯಾವ್ದು ಮೇಡಮ್?
ನನ್ ತಂಗಿನೂ ಅಷ್ಟು ಇವಾಗ ತಲೆ ಕೆಡ್ಸ್ಕೊಳ್ಳಲ್ಲ, ಅಯ್ಯೋ ಬಿಡು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾಳೆ.
ಇದು ಜರ್ಮನ್ ಸಿಲ್ವರ್ ಆದ್ರೆ ಆ ಥರ ಇದು ಗ್ರಾಮ್ ಲೆಕ್ಕ ಏನಿಲ್ಲ, ಪೀಸ್ ಲೆಕ್ಕ ಇಟ್ಕೊಂಡಿದ್ದೀರಾ?
ಆದ್ರೆ ನನಗೇನೋ ಗೊತ್ತಿಲ್ಲ, ಎಷ್ಟೇ ಕಷ್ಟ ಆಗ್ಲಿ ಹುಷಾರಿಲ್ಲ ಅನ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು, ಫುಲ್
ಇಲ್ಲ, ಗ್ರಾಮ್ನ ಪೀಸ್ಗೆ ಕನ್ವರ್ಟ್ ಮಾಡಿರ್ತೀವಿ ನಾವು.
ಹೌದಾ?
ಎಲ್ಲ ಮಾಡ್ಕೊಬೇಕು ಅಂತ ಸಖತ್ ಇಷ್ಟ ಆಗುತ್ತೆ.
ನಮ್ದು ಚಾನಲ್ ಹೆಸರು ಹೇಳ್ಬಿಟ್ಟು ಹೋಗ್ತೀವಿ, ಸ್ವಲ್ಪ ನೋಡ್ಕೊಳ್ಳಿ ವಿಡಿಯೋದಲ್ಲಿ ನೀವು ಬರ್ತೀರಾ.
ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು
Nishkala's parapancha.
ಇನ್ನ ಏನೇನಿದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಫುಲ್ಲು ತೋರಿಸಿದ್ದೀನಿ, ನೀವು ಕೂಡ ನೋಡಿ.
ನಿಷ್ಕಲ ಪರಪಂಚ. ಮೇಡಮ್, ಈ ಥರ ಬರುತ್ತಾ ವೈಟ್ ಮೆಟಲ್ ಅಂದರೆ?
ವೈಟ್ ಮೆಟಲ್ ಅಂದ್ರೆ ಈ ತರ ಬರುತ್ತೆ. ಅಂದ್ರೆ ನಿಮ್ಗೆ ಇದು ಬೆಳ್ಳಿ ತರ ಕಾಣಲ್ಲ ಅಷ್ಟೇ.
ಹ್ಞೂ,
ಇದು ಗ್ಯಾರಂಟಿ ಇರುತ್ತೆ. ಸೋಪು ಸಬೀನ ಯಾವ ತರ ವಾಶ್ ಮಾಡಿ ಇದು ಗ್ಯಾರಂಟಿ ಇರುತ್ತೆ. ಅಂದ್ರೆ ನಿಮ್ಗೆ ಬೆಳ್ಳಿ ತರ ಫೀಲ್ ಆಗಲ್ಲ.
ಫೀಲ್ ಆಗಲ್ಲ.
ಹೌದು.
ಇದು ಆನೆಗಳೆಲ್ಲ ಈ ಥರ 660, 660.
ಏನ್ ಮೇಡಮ್ ನೇಮು? ನಿಷ್ಕಲ್.
ನಿಷ್ಕಲ ಪರಪಂಚ. ಪರಪಂಚ. ನೋಡ್ಲಾ ಏನೇನಿದೆ?
ಹಾ ನೋಡಿ ಮೇಡಮ್.
ಇವತ್ತೇನೋ ಅಲ್ಲಿ ಜನ ಇದ್ರಲ್ಲ, ಇದು ಮಾಡಿ ಇದನ್ನ. ಎಲಿಫೆಂಟ್ ಸಖತ್ತಾಗಿದೆ ಫ್ರೆಂಡ್ಸ್. ಏನು ನಿಮ್ಮ ಶಾಪ್ ಹೆಸರು?
Vandana arts and crafts,
ಏ, ಒಂದನ ಸರಿಯಾಗಿ ಬರಲಿಲ್ಲ.
Vandana ಆರ್ಟ್ಸ್ ಅಂಡ್ ಕ್ರಾಫ್ಟ್ಸ್. ಬನ್ನಿ, Shivarampet, Mysuru.
Pete, Vishal mart right.
ಹಾ, ವಿಶಾಲ್ ಮಾರ್ಟ್ ಹತ್ರ ತುಂಬಾನೇ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ಎಲ್ಲ ಥರ ವೈಟ್ ಮೆಟಲ್ ಆಗಲಿ, ಜರ್ಮನ್ ಸಿಲ್ವರ್ ಆಗಲಿ, ಪ್ರತಿಯೊಂದು ಇದೆ. ಬಂದು ಒಂದ್ಸರಿ ವಿಸಿಟ್ ಮಾಡಿ. ವರಮಹಾಲಕ್ಷ್ಮಿಗೆ ತುಂಬ ಒಳ್ಳೆ ಕಲೆಕ್ಷನ್ಸ್ ಸಿಗುತ್ತೆ ನಿಮಗೆ. ಇದು ತುಂಬ ಚೆನ್ನಾಗಿದೆ ನೋಡಿ.
ಯಾವ ಏರಿಯಾ ಮೇಡಮ್?
ನಮ್ದಿಲ್ಲ ಸರಸ್ವತಿ.
ಸರಸ್ವತಿ.
ಇದು ಕೈ ಕಾಲು ತೋರಿಸಿ ಫ್ರೆಂಡ್ಗೆ.
ಅದು ಕೆಳಗಡೆ ಐತೆ ಮೇಡಮ್.
ಇದೇನು?
ಇದು ಹಾರ ಮೇಡಮ್.
ಓ, ಹಾರ ಹಾರ ಹಾರ. Okay okay.
ಅದಾದ್ಮೇಲೆ ನಾನು ಒಂದ್ ಸ್ವಲ್ಪ ವೈಟ್ ಮೆಟಲ್ ಕೂಡ ತೋರಿಸಿ ಅದ್ಯಾವ ತರ ಇರುತ್ತೆ, ಹೇಗಿರುತ್ತೆ, ಡಿಫ್ರೆನ್ಸ್ ಏನು ಅಂತ ನೋಡಕ್ಕೆ ಅಂತ ನಾವು ಮೇಲ್ ಹೋದ್ವಿ. ಅವರು ಮೇಲ್ ಕರ್ಕೊಂಡು ಹೋದ್ರು. ಅಲ್ಲಿದೆ ಮೇಡಮ್ ಬನ್ನಿ ತೋರಿಸ್ತೀನಿ ಅಂತ. ವೈಟ್ ಮೆಟಲ್ ಅಂತಂದ್ರೆ ಅದು ಅಷ್ಟೊಂದು ನಮಗೆ ಸಿಲ್ವರ್ ತರನೇ ಕಾಣಿಸಲ್ಲ. ಇದಾದ್ರೆ ಜರ್ಮನ್ ಸಿಲ್ವರ್ ಆದ್ರೆ ಪ್ಯೂರ್ ಜರ್ಮನ್ ಸಿಲ್ವರ್, ಸಿಲ್ವರ್ ತರಾನೇ ಕಾಣಿಸುತ್ತೆ. ಡೂಪ್ಲಿಕೇಟ್ ಆಫ್ ಸಿಲ್ವರ್, ಸಿಲ್ವರ್ ತರಾನೇ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಅದೇ ತರ ಏನೋ ಎರಡು ಅಕ್ಕಪಕ್ಕ ಇಟ್ರೆ ಸಿಲ್ವರ್, ಒರಿಜಿನಲ್ ಸಿಲ್ವರ್ ಮತ್ತೆ ಜರ್ಮನ್ ಸಿಲ್ವರ್ ಎರಡು ಅಕ್ಕಪಕ್ಕ ಇಟ್ರೆ ನಮಗೆ ಗೊತ್ತೇ ಆಗಲ್ವೇನೋ ಯಾವ ಸಿಲ್ವರ್ ಯಾವ ಜರ್ಮನ್ ಸಿಲ್ವರ್ ಅಂತ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈಗ ಆಲ್ಮೋಸ್ಟ್ ಎಲ್ಲರೂ ಜರ್ಮನ್ ಸಿಲ್ವರೇ ಯೂಸ್ ಮಾಡ್ತಿದ್ದಾರೆ ಅಂತ ಅನ್ಕೊಂತೀನಿ. ನಾವ್ ಅನ್ಕೊಂತೀವಿ ಅಷ್ಟೇ, ಅಯ್ಯೋ ಅವ್ರು ಬೆಳ್ಳಿದೆ ತಗೊಂಡಿರ್ತಾರೆ ಅಲ್ವಾ ಅಂತ. ಹಾಗೇನಿಲ್ಲ, ಜರ್ಮನ್ ಸಿಲ್ವರ್ ಕೂಡ ತುಂಬಾ ಜನ ಶಾಪಲ್ಲಿ ಹೇಳ್ತಾ ಇದ್ರು ಅವ್ರ ಸರ್ ಓನರು, ನನ್ನ ಹತ್ರ 40 ಇಯರ್ಸ್ ಇಂದ ನನ್ನ ಹತ್ರ ಕಸ್ಟಮರ್ಸ್ ಇದಾರೆ, ಅಷ್ಟೊಂದ್ ಜನ ಕಸ್ಟಮರ್ಸ್ ಇದ್ದಾರೆ ರಿಪೀಟೆಡ್ ಕಸ್ಟಮರ್ಸ್ ಜಾಸ್ತಿ ಬರ್ತಿದ್ದಾರೆ, ಮತ್ತೆ ಅವ್ರ ಫ್ರೆಂಡ್ಸ್ಗಳನ್ನೂ ಕೂಡ ಕರ್ಕೊಂಡ್ ಬರ್ತಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ ಇವ್ರ ಹತ್ರ. ನನ್ಗೆ ಒಂದು ಹಸು ಕರು ತಗೊಬೇಕು ಅಂತ ತುಂಬಾನೇ ಆಸೆ ಇತ್ತು. ನೋಡೋಣ, ತಗೊಬೇಕು, ಹೋಗೋಣ. ನಮ್ಮ ಮನೆಯವ್ರ ಜೊತೆ ಹೋದ್ರೆ ನನಗೆ ಇನ್ನೂ ಶಾಪಿಂಗ್ ಮಾಡಕ್ಕೆ ಖುಷಿ ಆಗುತ್ತೆ. ಅವ್ರು ತಗೋ ಅಂದ್ರೆ ಓಕೆ ಅಂತ ತಗೊಂಡ್ಬಿಡ್ಬೋದು ಅನ್ಸುತ್ತೆ. ಇವ್ರಂತೂ ತುಂಬಾನೇ ಚೆನ್ನಾಗಿ ಮಾತಾಡಿಸ್ತಾರೆ, ಪ್ರತಿಯೊಬ್ರು ಕೂಡ ತುಂಬಾನೇ ಚೆನ್ನಾಗಿ ಮಾತಾಡಿಸ್ತಾ ಇದ್ರು. ಪ್ಲೇಟ್ಸ್ ಎಲ್ಲ ಸಖತ್ ಇಷ್ಟ ಆಯ್ತು, ಕ್ವಾಲಿಟಿ ಕೂಡ ಸಖತ್ತಾಗಿ ಅನ್ನಿಸ್ತಾ ಇತ್ತು. ನನಗಂತೂ ಒರಿಜಿನಲ್ ಸಿಲ್ವರ್ ಕೊಟ್ರೆ ಅನ್ನಿಸ್ತಾನೆ ಇತ್ತು ಹೇಳ್ಬೇಕು ಅಂತ ಅಂದ್ರೆ. ಈ ವಿಡಿಯೋಸ್ ಎಲ್ಲ ನಿಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಈ ವರಮಹಾಲಕ್ಷ್ಮಿಗೆ ನೀವು ಕೂಡ ಚೆನ್ನಾಗಿ ಡೆಕೋರೇಟ್ ಮಾಡ್ಬೇಕು ಮನೆ ಅಂತ ಅಂದ್ರೆ, ಮಹಾಲಕ್ಷ್ಮಿನ ಅಂತ ಅಂದ್ರೆ ಇದನ್ನೆಲ್ಲ ನೀವು ತಗೊಂಡ್ ಹೋಗ್ಬೋದು ನೋಡಿ. ಒಂದ್ಸರಿ ವಿಸಿಟ್ ಮಾಡಿ, ನಿಮಗೇನೆ ಗೊತ್ತಾಗುತ್ತೆ. ಪೂರ್ತಿ ಸೆಟ್ ಎಲ್ಲ ತಗೊಂಡ್ ಹೋಗ್ತಾ ಇದ್ರು, ತುಂಬಾನೇ ತಗೊಂಡ್ ಹೋಗ್ತಾ ಇದ್ರು ನಾನ್ ನೋಡಿದ ಮಟ್ಟಿಗೆ ಅಲ್ಲಿ. ಎಲ್ಲ ವಿಷಯ ಅಂತ ಅಂದ್ರೆ ಜರ್ಮನ್ ಸಿಲ್ವರ್ಗೆ ಇವರು ಗ್ಯಾರಂಟಿ ಕೊಡ್ತಾರೆ, ಆದ್ರೆ ವೈಟ್ ಮೆಟಲ್ಗೆ ಗ್ಯಾರಂಟಿ ಕೊಡಕ್ ಆಗಲ್ಲ. ಅದು ಪ್ಲೇಟೆಡ್ ಮಾಡಿರೋದ್ರಿಂದ, ಕೋಟೆಡ್ ಹಾಕಿರ್ತಾರಲ್ವಾ ವೈಟ್ ಕಲರ್, ಅದಕ್ಕೆ ಅದು ಹೋಗ್ಬಿಡುತ್ತೆ ಅಷ್ಟೊಂದು, ಅದ್ ಗ್ಯಾರಂಟಿ ಎಲ್ಲ ಕೊಡಕ್ ಆಗಲ್ಲ ಅಂತಾನೆ ಇವರು ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ, ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Nishkala's parapancha YouTube ಚಾನಲ್ನ.